ಪರೀಕ್ಷೆಗೆ ಸಿದ್ಧರಾಗ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ ಈ ನನ್ನ ವಿಡಿಯೋದಲ್ಲಿ ಮಹತ್ವದ ಒಂದು ಕೆಲವು ಟಿಪ್ಸ್ಗಳನ್ನು ಹೇಳಲು ಇಷ್ಟಪಡ್ತೇನೆ. ಈ ಒಂದು ವಿಡಿಯೋ ಈ ವಿಡಿಯೋ ಕ್ಲಿಪ್ದಲ್ಲಿ ಪರೀಕ್ಷೆ ಅಂದರೆ ಪರೀಕ್ಷೆಗೆ ಯಾವ ರೀತಿ ತಯಾರಾಗಬೇಕು, ಯಾವ ರೀತಿ ಓದಬೇಕು ಅನ್ನೋ ವಿಷಯದಲ್ಲಿ ಕುರಿತು ನಾವಿಲ್ಲಿ ಈ ವಿಡಿಯೋದಲ್ಲಿ ನೋಡಿಕೊಳ್ಳೋಣ. ಪರೀಕ್ಷೆ ಅನ್ನುವಾಗ ಆತಂಕ, ಭಯ ಸಹಜವಾಗಿದೆ. ಪರೀಕ್ಷೆ ಬರೆಯುವಾಗ ನಾವು ಭಯಪಡದೆ ಪರೀಕ್ಷೆಗೆ ಸಿದ್ಧರಾಗುವಾಗ ಯಾವುದೇ ಒಂದು ಟೆನ್ಷನ್ ಮಾಡಿಕೊಳ್ಳದೆ ಒಳ್ಳೆ ರೀತಿಯಿಂದ ಅಂಕ ಪಡೆದುಕೊಳ್ಳಲು ನಾವು ಯಾವ ರೀತಿ ಓದಬೇಕು ಎಂಬುದಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದನೇದಾಗಿ ನಾವು ಓದು ಓದಲು ಆರಿಸಿಕೊಳ್ತಕ್ಕಂಥ ಒಂದು ಸ್ಥಳ ಮತ್ತು ಸಮಯವನ್ನು ನಾವು ಗೊಂದಲಕ್ಕೆ ಎಡಬಡದಂತೆ ನಾವು ಶಾಂತಿ ಮತ್ತು ಸಮಾಧಾನದ ವಿಶಾಲವಾಗಿರ್ತಕ್ಕಂಥ ಸಮಯದಲ್ಲಿ ನಾವು ಆ ಸಮಯವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಸ್ವಲ್ಪ ಸಮಯ ನಮಗಿದೆ. ಈ ಸಮಯದಲ್ಲಿ ನಾವು ಆತಂಕ ಬೇಡ. ನಮಗಿರ್ತಕ್ಕಂಥ ಸಮಯದಲ್ಲೇ ನಾವು ನಮಗ್ ನಮ್ಮಲ್ಲಿರ್ತಕ್ಕಂಥ ಸಬ್ಜೆಕ್ಟ್ ವಾರು, ವಿಷಯವಾರು ಒಂದು ಟೈಮ್ ಟೇಬಲ್ ಶೆಡ್ಯೂಲನ್ನು ಮಾಡಿಕೊಂಡು ಮನಸ್ಸಿಟ್ಟು ಓದೋದಾದರೆ ಪರೀಕ್ಷೆಯಲ್ಲಿ ಅತ್ಯುತ್ತಮವಾದ ಅಂಕಗಳನ್ನು ಪಡೆದುಕೊಳ್ಳಬಹುದು. ನಾವು ಪರೀಕ್ಷೆದ ಭಯದಿಂದ, ನಾವು ಆತಂಕದಿಂದ ನಿದ್ದೆ ಮಾಡದೆ ಭಯದಲ್ಲಿ ನಾವು ಪರೀಕ್ಷೆಗಾಗಿ ನಾವು ಸಿದ್ಧರಾಗ್ತಿದ್ದೇವೆ. ಆದ ಕಾರಣ ನಾವು ಪದೇ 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 ಓದಿದ್ರೂ ಸಹ ನಮಗೆ ಅದು ಅರ್ಥ ಆಗ್ತಾ ಇಲ್ಲ. ಅರ್ಥ ಆದರೂ ಸಹ ನಾವು ಬರೆಯಕ್ಕೆ ಬರ್ತಾ ಇಲ್ಲ. ಯಾಕೆ ಹೀಗೆ ಅಂತಂದರೆ ನಾವು ಓದ್ತಾ ಇದ್ದೇವೆ, ನಿರಂತರವಾಗಿ ಓದ್ತಾ ಇದ್ದೇವೆ. ನಮ್ಮ ಒಂದು ವಿಲ್ ಪವರ್ನಿಂದ ಕಷ್ಟಪಟ್ಟು ಓದೋದಕ್ಕಿಂತ ಇಷ್ಟಪಟ್ಟು ಓದೋದಾದರೆ ಅದು ನಮ್ಮ ನಮ್ಮ ಆ ಒಂದು ವಿಷಯ ನಮಗೆ ಅರ್ಥವಾಗ್ತದೆ. ಇಲ್ಲವಾದರೆ ನಮ್ಮದು ನಮ್ಮ ಸ್ಕೂಲ್ನಲ್ಲಿ, ನಮ್ಮ ಶಾಲೆಯಲ್ಲಿ, ನಮ್ಮ ಒಂದು ಟೀಚರ್ಸರ ಒಂದು ಭಯದಲ್ಲಿ ನಾವು ಓದುವಾಗ ಭಯದ ಕಾರಣಕ್ಕಾಗಿ ನಾವು ಓದಿಕೊಳ್ಳುತ್ತೇವೆ. ಆದರೆ ನಮ್ಮ ಭಯ ಅನ್ನೋದು ನಮಗೆ ಸ್ವಲ್ಪ ಹೊತ್ತು ನಮಗದು ನೆನಪಿರ್ತದೆ, ಆಮೇಲೆ ಅದು ನೆನಪು ಹೋಗ್ತದೆ ಭಯ ಭಯದಿಂದ ಓದೋದ್ರ ಮೂಲಕವಾಗಿ. ಆದರೆ ನಾವು ಓದೋದ್ರಲ್ಲಿ ನಾವು ನಿರಂತರವಾಗಿ ಓದದೆ ಒಂದು ವಿಷಯದ ಕುರಿತು ಸಮಯವನ್ನು ನಿಗದಿಪಡಿಸಿ ಓದೋದ್ರಿಂದ ಆ ಒಂದು ಓದುವುದು ನಿರಂತರವಾಗಿರದೆ ನಾವು ಓದುವಾಗ ಮಧ್ಯೆ ಮತ್ತೆ ನಾವು ಮನಸ್ಸಿಗೆ, ಮೈಂಡಿಗೆ ರೆಸ್ಟ್ ಕೊಡೋದ್ರ ಮೂಲಕವಾಗಿ ಆ ಒಂದು ಓದನ್ನು ನಮ್ಮ ನೆನಪಿನಲ್ಲಿ ಉಳಿಯಲು ಸಾಧ್ಯವಿದೆ. ಆದರೆ ನಾವು ಕಂಠಪಾಠ ಮಾಡ್ತಿದ್ದೇವೆ, ಗಿಳಿಪಾಠ ಮಾಡ್ತಿದ್ದೇವೆ. ಗಿಳಿಪಾಠ ಮಾಡೋದ್ರ ಮೂಲಕವಾಗಿ ಆ ಒಂದು ವಿಷಯ ನಮಗೆ ಅರ್ಥ ಆಗುವುದಿಲ್ಲ. ಅರ್ಥ ಆಗದೆ ನಾವು ಬರೆಯಲು ಸಾಧ್ಯವಿಲ್ಲ. ಹೀಗಾಗಿ ನಾವು ಏನು ಓದ್ತಾ ಇದ್ದೇವೋ ಅಂತಕ್ಕಂಥದ್ದು ಓದುವಾಗ ಓದಿದ್ದನ್ನು ನಮ್ಮ ನಾವು ಒಂದು ಪೇಪರ್ನಲ್ಲಿ, ಆನ್ಸರ್ ಶೀಟ್ನಲ್ಲಿ ಬರಿಬೇಕು. ನಮಗೇನು ಅರ್ಥ ಆಗ್ತದೋ ಆ ವಿಷಯ ಕುರಿತು ಅರ್ಥವಾಗಿ ನಾವು ಬರೆದು ನಾವು ಅದನ್ನು ರಿವೈವ್ ಮಾಡಬೇಕು, ರಿವೈಸ್ ಮಾಡಬೇಕು. ರಿವೈವ್ ಮಾಡೋದ್ರ ಮೂಲಕವಾಗಿ ನೀವೆಲ್ಲ ತಪ್ಪಿತಿದ್ದೇವೋ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಆದರೆ ನಾವು ಹಾಗೆ ಮಾಡುವುದಿಲ್ಲ. ಓದ್ತೇವೆ, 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 ಆದರೆ ಸಮಯ ಹಾಳಾಗ್ತಾ ಇದೆ. ಅದು ಓದಿದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ ನಾವು ನಿರಂತರವಾಗಿ ಎಡೆಬಿಡದೆ ಓದದೆ ಮಧ್ಯದಲ್ಲಿ ಬ್ರೇಕ್ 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 ಮಾಡ್ತಾ ಬರಬೇಕು. ಬ್ರೇಕ್ ಮಾಡೋದ್ರ ಮೂಲಕವಾಗಿ ನಮ್ಮ ಮೈಂಡ್ ಫ್ರೆಶ್ ಆಗ್ತದೆ. ಫ್ರೆಶ್ ಆದ್ರ ಮೂಲಕವಾಗಿ ಮತ್ತು ಇನ್ನೂ ಹೆಚ್ಚಾಗಿ ಓದೋದ್ರಲ್ಲಿ ಆಸಕ್ತಿ ಬರ್ತದೆ. ಆಸಕ್ತಿ ಬರುವುದರಿಂದ ಓದೋದ್ರಲ್ಲಿ ಅಭಿರುಚಿ ಹುಟ್ಟುತ್ತದೆ. ಅಭಿರುಚಿ ಹುಟ್ಟಿದ್ದನ್ನು ನಾವು ಬರೆಯೋದ್ರಿಂದ ನಮಗೆ ಅದು ಹೆಚ್ಚಿನ ದೀರ್ಘಕಾಲವಾಗಿ ನೆನಪಿಡಲು ಸಾಧ್ಯ ಇದೆ. ಇನ್ನೊಂದಾಗಿ ಎರಡನೇದಾಗಿ ನೋಡುವಾಗ ನಾವು ಓದಿದ್ದನ್ನು ಅರ್ಥ ಮಾಡಿಕೊಂಡು ಬರೆದದ್ದನ್ನು ನಮ್ಮ ಸಹಪಾಠಿ ಜೊತೆ ಡಿಸ್ಕಸ್ ಮಾಡಬೇಕು, ಚರ್ಚೆ ಮಾಡಬೇಕು. ನಾವೇನು ಓದಿದ್ದೇವೆ ಅದ್ರ ಕುರಿತವಾಗಿ ನಮಗಿರ್ತಕ್ಕಂಥ ಸಹಪಾಠಿ ಜೊತೆ ಅವರು ನಾವು ಡಿಸ್ಕಸ್ ಮಾಡೋದ್ರ ಮೂಲಕವಾಗಿ ಅದು ಸುದೀರ್ಘವಾಗಿ ನಾವು ಅದು ಆ ವಿಷಯ ನಮ್ಗೆ ಅರ್ಥ ಆಗ್ತದೆ ಮತ್ತು ನಮ್ಮ ಸುದೀರ್ಘವಾಗಿ ನಮ್ಮ ನೆನಪಿನಲ್ಲಿ ಉಳಿತದೆ. ಆದರೆ ನಾವು ಸಹಪಾಠಿಗಳ ಜೊತೆ ಚರ್ಚೆ ಮಾಡಬೇಕು. ಪರೀಕ್ಷೆ ಅಂದರೆ ಭಯ ಬರ್ತಾ ಇದೆ. ಪರೀಕ್ಷೆ ಸಮೀಪ ಬರ್ತಿರುವಾಗ ಎಷ್ಟೋ ಮಕ್ಕಳಲ್ಲಿ ಭಯ, ಆತಂಕ ಉಂಟಾಗ್ತಾ ಇದೆ. ಪರೀಕ್ಷೆ ಅಂತಕ್ಕಂಥದ್ದು ಭಯ ಬೇಡ. ಯಾಕಂದರೆ ಪರೀಕ್ಷೆ ಬರೀತಕ್ಕಂಥದ್ದು ಒಬ್ಬರಲ್ಲ, ನಿಮ್ಮ ಜೊತೆ ಸಾವಿರಾರು ಜನರು ಪರೀಕ್ಷೆ ಬರಿತಾ ಇದ್ದಾರೆ. ಈಗಾಗಲೇ ಪರೀಕ್ಷೆ ನಿಮ್ಮ ಸ್ಕೂಲ್ನಲ್ಲಿ ಸರಣಿ ಒಂದು, ಸರಣಿ ಎರಡು ಎಲ್ಲ ಪರೀಕ್ಷೆ ತಯಾರಿಗೆ ನೀವು ಆಲ್ರೆಡಿ ಮಾಡಿದ್ದೀರಿ, ಪರೀಕ್ಷೆ ಬರಿತಾ ಇದ್ದೀರಿ. ಮತ್ತಕ್ಕೆ ಭಯ ನಿಮಗೆ ಏಕೆ? ಭಯದ್ರ ಬೇಡ. ಪರೀಕ್ಷೆಗಾಗಲೇ ನೀವು ಸಿದ್ಧರಾಗ್ತಿರುವಾಗ ನೀವು ನಿಮಗಿರ್ತಕ್ಕಂಥ ಸಮಯದಲ್ಲಿ ಒಳ್ಳೆ ಮನಸ್ಸಿನಿಂದ ನೀವು ಆ ಸಮಯವನ್ನು ನಿಗದಿಪಡಿಸಿಕೊಂಡು ನಿಮ್ಮ ಫೋಕಸನ್ನು ಅದ್ರ ಮೇಲಿಟ್ಟು, ಆ ಸಬ್ಜೆಕ್ಟ್ ಮೇಲಿಟ್ಟು ನೀವು ಅಧ್ಯಯನ ಮಾಡಿದ್ರೆ, ಸ್ಟಡಿ ಪ್ಲ್ಯಾನ್ ಮಾಡಿ ಓದೋದ್ರಿಂದ ಅದು ನಿಮ್ಮ ಸುದೀರ್ಘವಾಗಿ ನಿಮ್ಮ ಮೆಮರಿಯಲ್ಲಿ ಇರ್ತದೆ. ಕೆಲವು ವಿದ್ಯಾರ್ಥಿಗಳು ಓದೋದ್ರ ಜೊತೆ ಪಕ್ಕಕ್ಕೊಂದು ಮೊಬೈಲ್ ಇಟ್ಕೊಂಡು ಕೂಡ್ತಾರೆ. ಓದ್ಬೇಕಂತಾರೆ, ಆದರೆ ಮೈಂಡನ್ನು ಆ ಮೊಬೈಲ್ ಕಡೆ ನಮ್ಮ ಮನಸ್ಸು ಆ ಕಡೆ ಹೋಗ್ತದೆ. ಯಾವಾಗ ನಮ್ಮ ಮನಸ್ಸು ಆ ಮೊಬೈಲ್ ಹಿಡ್ಕೋತದೋ, ನಮ್ಮ ಕೈ ಹಿಡ್ಕೋತದೋ, ಆವಾಗ ನಮ್ಮ ಓದೋದನ್ನು ಅಲ್ಲೇ ಬಿಟ್ಟು ನಾವು ಮೊಬೈಲಲ್ಲಿ ಏನಾದರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೇವೆ, ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೇವೆ, ಮೆಸೇಜ್ ನೋಡೋಕ್ಕೆ, ವಾಟ್ಸಪ್ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಹೀಗಾಗಿ ನಮ್ಮ ಸಮಯವನ್ನು ನಮಗಿರ್ತಕ್ಕಂಥ ಒಂದು ಕೇಂದ್ರೀಕೃತವಾಗಿರ್ತಕ್ಕಂಥ ಫೋಕಸನ್ನು ಆ ಮೊಬೈಲ್ ಆ ಸಮಯವನ್ನು ಕಸ್ಕೊಳ್ತದೆ. ಹೀಗಾಗಿ ನಮ್ಗೆ ತದನಂತರ ಬಳಿಕ ಆದ ಬಳಿಕ ನಮಗೆ ಗೊತ್ತಾಗ್ತದೆ, ನಾವು ನೀವು ಮೊಬೈಲ್ನಲ್ಲಿ ಹೆಚ್ಚಿನ ಸಮಯ ಕಳೆದೇವಲ್ಲ ಅಂತಕ್ಕಂಥದ್ದು. ಸಮಯ ಹೀಗೆ ಹಾಳಾಗ್ತಾ ಇದೆ. ಇನ್ನು ನಮ್ಗೆ ಸಮಯ ಇದೆ, ನಾವು ಓದಬೇಕಾದದ್ದು ಇನ್ನೂ ಇದೆ, ತಿಳ್ಕೊಳ್ಬೇಕಾದ್ದು ಇನ್ನೂ ಇದೆ. ನಾವು ಸರಿಯಾಗಿ ಓದೋದ್ರಿಂದ, ಅಂದರೆ ಒಳ್ಳೆ ರೀತಿಯಿಂದ ಮನಸ್ಸು ಕೊಟ್ಟು ಓದೋದ್ರಿಂದ ನಾವು ಪರೀಕ್ಷೆಯಲ್ಲಿ ಇನ್ನೂ ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳಬಹುದು. ಭಯ ಬೇಡ, ಆತಂಕ ಬೇಡ, ಸಂಶಯ ಬೇಡ. ಈಗಾಗಲೇ ನಿಮ್ಮ ಜೊತೆ ಗುರುಗಳಿದ್ದಾರೆ, ಟೀಚರ್ಸ್ ಇದ್ದಾರೆ, ನಿಮ್ಮ ಜೊತೆ ಎಲ್ಲ ರೀತಿ ನಿಮ್ಮ ಫ್ರೆಂಡ್ಸ್ ಇದ್ದಾರೆ. ಅವ್ರು ನಿಮ್ಗೆ ಸಂಬಂಧಪಟ್ಟ ವಿಷಯದಲ್ಲಿ ನಿಮ್ಗೆ ತಿಳಿಯದೇ ಇದ್ದಾಗ ಅವರನ್ನು ಅವ್ರ ಜೊತೆ ಚರ್ಚೆ ಮಾಡಿ, ಗುರುಗಳಿಗೆ ಹೋಗಿ ಕೇಳ್ರಿ. ಹೀಗೆ ಮಾಡೋದ್ರ ಮೂಲಕವಾಗಿ ನಿಮಗಿರ್ತಕ್ಕಂಥ ಒಂದು ವಿಷಯದಲ್ಲಿ ನಿಮಗಿರ್ತಕ್ಕಂಥ ಸಂಶಯ ಅಂತಕ್ಕಂಥ ಕ್ಲಿಯರ್ ಆಗ್ತದೆ. ಈಗಾಗಲೇ ನೀವು ಪರೀಕ್ಷೆ ಬರೆಯೋಕ್ಕೆ ಪ್ರಾರಂಭ ಮಾಡಿದ್ದೀರಿ, ಪರೀಕ್ಷೆಗೆ ತಯಾರಾಗ್ತಾ ಇದ್ದೀರಿ. ಪರೀಕ್ಷೆ ಜೊತೆ ಓದ್ರಿ, ಒಳ್ಳೆ ಮನಸ್ಸಿನಿಂದ ಓದ್ರಿ ಮತ್ತು ಅದ್ರ ಜೊತೆ ನಿಮ್ಮ ಆರೋಗ್ಯವನ್ನು ಸಹ ಕಾಪಾಡಿಕೊಳ್ರಿ. ಯಾಕಂದರೆ ಪರೀಕ್ಷೆ ಬರೆಯುವ ಪರೀಕ್ಷೆಗೆ ಸಿದ್ಧರಾಗ್ತಿರುವ ಹಾಗೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಆತಂಕದಿಂದ, ನಿಮಗಿರ್ತಕ್ಕಂಥ ಭಯದಿಂದ, ನಿಮಗಿರ್ತಕ್ಕಂಥ ಒಂದು ಪರಿ ಓದುವ ವಿಷಯದಲ್ಲಿ ನಿದ್ರೆ ಮಾಡದೆ ಟೆನ್ಷನ್ ಮೂಲಕವಾಗಿ ನೀವು ಟೆನ್ಷನ್ ಮಾಡಿಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ಹದಗೆಟ್ಟಬಹುದು. ಆರೋಗ್ಯ ಹದಗೆಟ್ಟಿದ್ರೆ ನೀವು ಪರೀಕ್ಷೆ ಬರೆಯೋಕ್ಕೆ ಸಿದ್ಧರಾಗ್ಲಿಕ್ಕೂ ಸಾಧ್ಯ ಇಲ್ಲ, ಪರೀಕ್ಷೆ ಬರೆಯೋಕ್ಕೂ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಪರೀಕ್ಷೆ ಬರೆಯೋದಕ್ಕಿಂತ ಮುಂಚೆ ಪರೀಕ್ಷೆಗೆ ತಯಾರಾಗುವ ಹಾಗೆ ನಾವು ಎಷ್ಟು ಓದಿಗೆ ಮಹತ್ವ ಕೊಡ್ತೇವೋ ಅಷ್ಟೇ ನಮ್ಮ ಆರೋಗ್ಯ ಕಡೆ ಸಹ ನಾವು ಮಹತ್ವ ಕೊಡಬೇಕು. ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಯಾವುದೇ ರೀತಿ ನಾವು ನಿದ್ದೆ ಒಂದು ಸುದೀರ್ಘವಾಗಿ ಓದದೆ ನಾವು ಎಷ್ಟು ಓದುತ್ತೇವೋ ಅಷ್ಟೇ ನಮ್ಮ ಆರೋಗ್ಯ ಸಹ ನಮ್ಮ ಮೈಂಡನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಮುಖ್ಯವಾಗಿದೆ. ಸಮಯ ಇನ್ನೂ ಇದೆ, ಸಮಯ ಮಿಂಚಿಲ್ಲ. ಆದರೆ ನಾವು ಮನಸ್ಸು ಮಾಡಿದ್ರೆ ನಾವು ಇನ್ನೂ ಪರೀಕ್ಷೆಯಲ್ಲಿ ನಾವು ನಿರೀಕ್ಷೆಕ್ಕಿಂತ ಹೆಚ್ಚಾದ ಅಂಕಗಳನ್ನು ಪಡೆಯಲು ಸಾಧ್ಯವಿದೆ. ಹೌದು, ಈ ಒಂದು ವಿಡಿಯೋ ನಿಮಗೆ ಮಹತ್ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೇನಾದರೂ ಅನಿಸಿಕೆ ಮತ್ತು ಸಲಹೆಗಳಿದ್ದರೆ ಈ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸ್ರಿ. ನೀವು ಬ ಮಾಡ್ತಕ್ಕಂಥ ಒಂದು ಲೈಕ್ ಮೂಲಕವಾಗಿ ನಮಗೆಷ್ಟೋ ಪ್ರೋತ್ಸಾಹ ಸಿಗುತ್ತದೆ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮಗೆ ಒಂದು ಸ್ಫೂರ್ತಿ ಸಿಗುತ್ತದೆ. ಆದ ಕಾರಣ ಈ ಒಂದು ವಿಡಿಯೋವನ್ನು ನೀವು ನಿಮ್ಮ ಜೊತೆ ಇರ್ತಕ್ಕಂಥ ಫ್ರೆಂಡ್ ಸರ್ಕಲ್ಗೆ ನೀವು ಶೇರ್ ಮಾಡಿರಿ. ಶೇರ್ ಮಾಡೋದ್ರ ಮೂಲಕವಾಗಿ ಅವರಿಗೂ ಸಹ ಈ ಮಾಹಿತಿ ಅವರಿಗೆ ತಿಳಿ.